ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಹತ್ತಿರದ ಅಲದಾಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸ್ಥಳೀಯ ಅತಿಥಿ ಶಿಕ್ಷಕಿಯರ ಗೋಳು ಯಾರೂ ಕೇಳದಂತಾಗಿದೆ.
ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಹತ್ತಿರದ ಅಲದಾಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸ್ಥಳೀಯ ಅತಿಥಿ ಶಿಕ್ಷಕಿಯರ ಗೋಳು ಯಾರೂ ಕೇಳದಂತಾಗಿದೆ. ಈ ಶಾಲೆಯ ಮುಖ್ಯೋಪಾಧ್ಯಾಯ ಪ್ರವೀಣ್ ಗೊಂದಿ ಏಕಪಕ್ಷೀಯ ನಿರ್ಧಾರದಿಂದ ಹಲವಾರು ವರ್ಷಗಳಿಂದ ಅತಿಥಿ ಶಿಕ್ಷಕಿಯರಾಗಿ ಸ್ಥಳೀಯ ವಿದ್ಯಾವಂತ ನಿರುದ್ಯೋಗಿಗಳಾದ ಶಾಂತವ್ವ ಭೀಮಪ್ಪ ಕೊಂಕಣಿ, ಸವಿತಾ ಹಣಮಾಪುರೆ, ಯಲ್ಲವ್ವ ಪಾಟೀಲ್, ಸುನೀತಾ ಅಜ್ಜನ್ನವರು ಎಂಬುವವರು ಕಾರ್ಯನಿರ್ವಹಿಸುತ್ತಿದ್ದರು. ಆದರೆ ಈ ವರ್ಷ ಮುಖ್ಯೋಪಾಧ್ಯಾಯ ಪ್ರವೀಣ್ ಗೊಂದಿ ಎಸ್ಡಿಎಂಸಿ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರ ಹಾಗೂ ಪಾಲಕರ ವಿರೋಧದ ನಡುವೆಯೂ ಬೇರೆ ಗ್ರಾಮದ ಶಿಕ್ಷಕರನ್ನು ನೇಮಕ ಮಾಡಿಕೊಂಡು ಕಳೆದ ಹಲವಾರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದ ಸ್ಥಳೀಯ ಶಿಕ್ಷಕರಿಗೆ ಅನ್ಯಾಯ ಮಾಡಿದ್ದಾರೆ ಎಂದು ಅವಕಾಶ ವಂಚಿತ ಶಿಕ್ಷಕಿಯರ ಅಳಲಾಗಿದೆ. ಗ್ರಾಮ ಪಂಚಾಯತ್ ಮತ್ತು ಎಸ್ಡಿಎಂಸಿ ಸದಸ್ಯ ಬೈರು ತಿಪ್ಪಣ್ಣ ಪಾಟೀಲ್ ಮಾತನಾಡಿ, ಮುಖ್ಯೋಪಾಧ್ಯಾಯ ಶಾಲೆಯ ಯಾವುದೇ ವಿಷಯವನ್ನು ತಮ್ಮ ಗಮನಕ್ಕೆ ತರದೆ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ಅತಿಥಿ ಶಿಕ್ಷಕಿಯರ ನೇಮಕ ಕುರಿತು ಪ್ರಶ್ನಿಸಿದರೆ ಸರಿಯಾದ ಉತ್ತರ ನೀಡುವುದಿಲ್ಲ. ನಮ್ಮ ಗ್ರಾಮದ ಸಮಸ್ಯೆಗಳನ್ನು ನಾವೇ ಬಗೆಹರಿಸಲು ಆಸ್ಪದ ನೀಡುತ್ತಿಲ್ಲ ಎಂದು ಆರೋಪಿಸಿದರು.
ಸರ್, ಅದು ಒಂದು ತಪ್ಪಂದ್ರೆ ಏನ್ರಿ, HDMC ಸದಸ್ಯರನ್ನೆಲ್ಲ ಕೂಡಿಸಿ ನಾ ಮೀಟಿಂಗ್ ಇಟ್ಟು ಇಲ್ಲೇ ಮಾತಾಡೋಣ ಅಂದ್ರೆ ಅದೊಂದೇ ಪ್ರಾಬ್ಲಮ್. ಯಾವ BM madam ಸಕಟ್ ಅವರು ಸಕಟ್ ಏನಂದ್ರಿ, HDMC ಸದಸ್ಯರನ್ನ ಕೇಳ್ರಿ, ಅಲ್ಲೇ ಮುಗಿಸ್ಕೊರಿ. ಊರಾಗ ನೀವು ಪಾಲಕರ, ಊರಾಗ HDMC ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡ್ಕಿಸಿ ಅಲ್ಲೇ ಮುಗಿಸಂದ್ರಿ. ಆ ಸರ್ ನಿಮಗೆ ಹೇರ ನೀವು ಏನನ್ನಾರ್ರಿ, ಈಗ ಮಿನಿಟ್ ಮ್ಯಾಗತ್ತ ಹೇಳ್ಕಿಸಿನ ಇದನ್ನ ಮಾಡ್ಯಾರ ಆದೇಶ ನೀವು ಹೇಳಾರ. ಅವಾಗ HDMC ಅವ್ರನ್ನ ಎಲ್ಲರನ್ನೂ ಕೂಡ್ಸಿರಿ. ಈಗ ಹಿಂಗೆ ಅರ್ಜಿ ಕೊಟ್ಟಿದಾರಪ್ಪ, ಇಟ್ಟು 11 ಜನ ಅರ್ಜಿ ಕೊಟ್ಟಿದಾರೆ, ಯಾರನ್ನ ಆಯ್ಕೆ ಮಾಡೋದು? ಇಲ್ಲ ಸರ್, ನನಗೆ ಅನ್ಕ ಯಾರು ಹೇಳಿಲ್ಲ. ನಮ್ಮ ಮನ್ಯಾಗ ನನ್ನ ಮನೆ ಎರಡು ಹುಡುಗರು ಬರ್ತಾರೆ, ನಮ್ಮ ಅನ್ಕ ಹೇಳಿಲ್ರಿ, ಇದನ್ನ ಮಾಡಿಲ್ರಿ. ನೀವು ನನಗೆ ಹೇಳಿರ ನಾವು ಹುಡುಗರನ್ನೆಲ್ಲ ಕರೆಸ್ತೀನಿ ರೀ. ನೀವು HDMC ಅವ್ರನ್ನ ಕರೆಸ್ದಿರ್ನು ನಾ ಫೋನ್ ಹಚ್ಚಿ ಕರೆಸ್ತೀನಿ. ಕರ್ಸ್ಕೇಸಿನ ಎಲ್ಲ ಮೀಟಿಂಗ್ ಹಚ್ತೀನಿ ರೀ. ನಾ ಮೀಟಿಂಗ್ ಇಟ್ಟು ಫೈನಲ್ 11 ಜನದಾಗ ಆಯ್ಕೆ ಮಾಡ್ತಿದ್ವಿ ರೀ.
ಗ್ರಾಮಸ್ಥರಾದ ಸಂತೋಷ್ ಪಾಟೀಲ್ ಮಾತನಾಡಿ, ಮುಖ್ಯೋಪಾಧ್ಯಾಯ ಪ್ರವೀಣ್ ಗೊಂದಿಯವರ ಉದ್ದಟತನದಿಂದ ನಮ್ಮ ಗ್ರಾಮದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಈಗಿರುವ ಅತಿಥಿ ಶಿಕ್ಷಕಿಯರನ್ನು ಮುಂದುವರಿಸಬೇಕೆಂದು ಆಗ್ರಹಿಸಿದರು.
ಅದಕ್ಕೂ ರೆಸ್ಪಾನ್ಸ್ ಮಾಡಂಗಿಲ್ಲ, ಏನಿಲ್ಲ ರೀ. ಯಾರಿಗೂ ಬಂದ್ರೆ ಹೇಳಂಗಿಲ್ಲ. ಊರಿನ ಕೆಲವೊಂದು ವ್ಯಕ್ತಿಗಳು ಮಾತು ತಿಳ್ಕೊಂಡು ಈ ಥರ ಮಾತಾಡ್ತಾರೆ ಅವ್ರು ರೀ. ಮತ್ತು ಯಾವುದೇ ಕಾರಣಕ್ಕೂ ಅವ್ರು ಏನೂ ಜವಾಬ್ದಾರಿ ತೊಗೊಳಂಗಿಲ್ಲ ಅಂತಾರೆ. ಈಗ ನಾವು ಅತಿಥಿ ಶಿಕ್ಷಕನ ಮುಂದುವರ್ಸ್ಬೇಕಂತ, ಹಿಂದೆ ಮಾಡಿದಾರೆ ಮುಂದುವರ್ಸ್ಬೇಕಂತ ನಾವು ಹೇಳ್ತಾರೆ. ಬಟ್ ಇವ್ರು ಯಾವುದೇ ಕಾರಣಕ್ಕೂ ಅವ್ರು ನಾವು ತೊಗೊಳಂಗಿಲ್ಲ ಅಂತ ಇವ್ರು ಇದು ಮಾಡ್ತಾರೆ. ನಾವೇಂತೀವಿ, ಸ್ಥಳೀಯವಾಗಿ ಮಾಡಿದ ಪಲ್ಯ ಆ ರೀತಿ ಮಾಡಂತ ನಾವು ಹೇಳ್ತಾರೆ. ಇಲ್ಲ, ನಾನು ಕಾನೂನು ಐತಿ, ಆ ಥರ ನಾ ಮಾಡ್ತಂತ ಇವ್ರು ಹೇಳ್ತಾರೆ.
ಉದ್ಯೋಗ ವಂಚಿತ ಶಿಕ್ಷಕಿ ಶಾಂತವ್ವ ಕೊಂಕಣಿ ಮಾತನಾಡಿ, ನಮಗೆ ಆದ ಅನ್ಯಾಯದ ಬಗ್ಗೆ ಸಚಿವ ಸತೀಶ್ ಜಾರಕಿಹೊಳಿ ಅವರ ಆಪ್ತ ಸಹಾಯಕ ದಯಾನಂದ್ ಪಾಟೀಲರ ಗಮನಕ್ಕೆ ತಂದಾಗ ಅವರು ಶಾಲೆಗೆ ಬಂದು HMನವರಿಗೆ ಹೇಳಿದರೂ ಸಹ ಕ್ಯಾರೆ ಎನ್ನದೆ ಸ್ವತಃ ಸಚಿವ ಸತೀಶ್ ಜಾರಕಿಹೊಳಿ ಅವರು ಬಂದು ಹೇಳಿದರೂ ನಾನು ಕೇಳುವುದಿಲ್ಲ ಎಂದು ಹೇಳುತ್ತಾರೆ. ಕಳೆದ ಹಲವಾರು ವರ್ಷಗಳಿಂದ ಸರ್ಕಾರ ನೀಡಿದ ಗೌರವಧನ ಪಡೆದು ಗ್ರಾಮದ ಮಕ್ಕಳಿಗೆ ನಾವು ಶಿಕ್ಷಣ ನೀಡುತ್ತಿರುವ ನಮಗೆ ಮತ್ತೆ ಅವಕಾಶ ನೀಡಬೇಕೆಂದು ವಿನಂತಿಸಿದರು.
ಅದನ್ನ ಅಲದಾಳ ಗ್ರಾಮದಲ್ಲಿ 12 ವರ್ಷದಿಂದ ನಾನು ಅತಿಥಿ ಶಿಕ್ಷಕಿಯಾಗಿ ಕೆಲಸ ಮಾಡಕತ್ರು ಸರ್. ಈ ಸಲ ರೀ ನಮ್ಮ HM ಅವರಿಗೆ ಅಪ್ಲಿಕೇಶನ್ ಕೊಡಕ್ಕೆ ಬಂದಾಗ ನಮ್ಮ HM ಅವರು ಏನಂತಾರೆ ಸರ್, ಮೆರಿಟ್ ಆಧಾರ ಮೇಲೆ ಆಯ್ಕೆ ಮಾಡ್ತು, ಇದ್ದೂರನ್ನ ತಗೊಳ್ಳೋದಿಲ್ಲ ಅಂತ ಹೇಳಿದ್ರು ಸರ್. ಪ್ರತಿಯೊಂದದಿಂದ ಸರ್ ಏನೋ ನಮ್ಮ ಮಕ್ಕಳು ಕೇಳಕ್ ಬಂದ್ರು ಸರ್, ಇಲ್ಲಿ ಏನಂತಂದ್ರೆ ಬಾಲಕರು ಪ್ರತಿಯೊಂದು ಕೇಳಕ್ ಬಂದಾರ ಸರ್, ಅವ್ರ ಸಮಸ್ಯೆ ಏನ, ಮಕ್ಕಳು ನಮ್ಗೆ ಎಜುಕೇಶನ್ ಅವ್ರು ಏನೋ ಒಂದು ಮಾಹಿತಿ ಬೇಕಾದ್ರೆ ನಮ್ಮ HM ಅವ್ರು ಮಾಹಿತಿ ಕೊಡೋದಿಲ್ಲ ಸರ್. ಅಪ್ಲಿಕೇಶನ್ ಸರ್ ಈಗಾಗಲೇ ಏನು ಮಾಡಿದ್ರು ಸರ್, ಸಮಾಜ ಮತ್ತು ಗಣಿತ ಶಿಕ್ಷಕರ 4 ಜನ ಅತಿಥಿ ಶಿಕ್ಷಕರನ್ನ ತಗೊಂಡಾರ ಸರ್. ಅದಕ್ಕೆ ನಾವು ಗ್ರಾಮಸ್ಥರೆಲ್ಲ SDMC ಅವರೆಲ್ಲ ಏನು ಕೇಳಿದ್ರು ಸರ್, ನಮ್ಮ ಎಲ್ಲರೂ ಗಣಿತ ಮತ್ತು ಸಮಾಜ ಶಿಕ್ಷಕರನ್ನ ತಗೊಂಡ್ರೆ ಇಂಗ್ಲೀಷ್ ಮತ್ತು ಹಿಂದಿ ಇನ್ನೂ ಉಳಿದ ಸಬ್ಜೆಕ್ಟ್ಗಳನ್ನ ಯಾರು ಹೇಳೋರು ಅಂತ ಅವು ಗ್ರಾಮಸ್ಥರು ಬಂದು ಕೇಳಿದ್ರು ಸರ್. ಅವಾಗ ಇವ್ರು ಏನಂತಾರೆ, ಅಪ್ಲಿಕೇಶನ್ ನಮ್ಮ ಸ್ಕೂಲಿಗೆ ಬಂದಿಲ್ಲ ಅಂದ್ರೆ ಸರ್. ಇವರು ಹಿಂದಿ ಟೀಚರ್ ಸರ್, ಹೋದ ಸಲ ಇಲ್ಲೇ ಕೆಲಸ ಮಾಡಿದಾರೆ ಸರ್. ಅವರು ಅಪ್ಲಿಕೇಶನ್ ಕೊಡಕ್ಕೆ ಬಂದಾಗ ಇವ್ರು HM ಅವ್ರು 3-3 ದಿನ ಸ್ಕೂಲ್ನಾಗ ಇರೋದಿಲ್ಲ ಸರ್. ಸರ್ ಹಿಂದೆ ಇದ್ದವ್ರನ್ನ ಸರ್ ಪ್ರತಿಯೊಂದು ನಾಗನೂರು, ಮಸ್ತಿ, ಅತ್ತಿಹಾಳಕೋಟ್ ಸರ್ ಅಪ್ಲಿಕೇಶನ್ ಎಲ್ಲೂ ತಗೊಂಡಿಲ್ಲ ಸರ್. ಹಿಂದಿದ್ದವ್ರನ್ನ ಮುಂದುವರ್ಸಿದಾರೆ ಸರ್. ನಮಗೆ ಸದ್ಯಕ್ಕೆ ಏನಾಗ್ಬೇಕಂದ್ರೆ ಸರ್, ನಾವು 4 ಜನ ಅತಿ ಶಿಕ್ಷಕರನ್ನ ಹಿಂದಿದ್ದವ್ರನ್ನ ಮುಂದುವರ್ಸ್ಬೇಕು ಸರ್. ಎಲ್ಲ ಸ್ಕೂಲ್ ಹೋದ ಯಾವ ಸಲ ಯಾವ ತರ ಆಗೈತೆ ಸರ್, ಆ ಸರ್ ಇವ್ರು ನಮ್ಗೆ ಅನ್ಯಾಯ ಮಾಡಿದ ಅತಿ ಶಿಕ್ಷಕರನ್ನ ಗಾಳಿಗೆ ತೂರದಾರ ಸರ್. ಅವ್ರು ಹೇಳಿದ ಮಾತಿಗೆ ಒಂದು ರೆಸ್ಪೆಕ್ಟ್ ಇಲ್ಲ. ಅತಿ ಶಿಕ್ಷಕರನ್ನ ದುಡ್ಸ್ಕೊಳಕ್ ಮಾತ್ರ ಇದ್ರ. ದಯಾನಂದ್ ಪಾಟೀಲ್ ಅಂತ ಸಾವ್ಕಾರ ಪಿ ಅದಾರ ಸರ್, ಅವ್ರ ಹತ್ರ ಹೋಗಿ ಭೇಟಿ ಆಗಿದ್ದು ಸರ್. ದಯಾನಂದ್ ಪಾಟೀಲ್ ಅವರು ಗಾಡಿ ತಗೊಂಡು HM ಹತ್ರ ಬಂದಿರ್ ಸರ್. ಅವ್ರು ಬಂದ ಇವ್ರು ಹೇಳಿದಾಗ ಸರ್, ಇವ್ರು HM ಅವ್ರು ಏನ್ ಮಾಡಿದ್ರು ಸರ್, ದಯಾನಂದ್ ಪಾಟೀಲ್ ಅವ್ರ ಮಾತು ಕೇಳೋದಿಲ್ಲ, ದಯಾನಂದ್ ಪಾಟೀಲ್ ಅಲ್ಲ ಸತೀಶ್ ಅಣ್ಣ ಜಾರಕಿಹೊಳಿ ನಮ್ಮ ಸಚಿವರೇ ಬಂದು ಹೇಳಿದ್ರು ನಾ ಕೇಳೋದಿಲ್ಲ ಅಂತ HM ಅಂದಿರೋದು ಸರ್.
ಅದೇ ರೀತಿ ಇನ್ನುಳಿದ ಶಿಕ್ಷಕಿಯರಾದ ಸವಿತಾ ಹಣಮಾಪುರೆ, ಯಲ್ಲವ್ವ ಪಾಟೀಲ್, ಸುನಿತಾ ಅಜ್ಜನ್ನವರ್ ತಮ್ಮ ಅಳಲನ್ನು ಮಾಧ್ಯಮಗಳಿಗೆ ತೋಡಿಕೊಂಡು ನಮಗೆ ಮಕ್ಕಳಿಗೆ ಶಿಕ್ಷಣ ನೀಡಿ ಸ್ವಾವಲಂಬಿ ಜೀವನ ಸಾಗಿಸಲು ಅನುವು ಮಾಡಿಕೊಡಬೇಕೆಂದು ವಿನಂತಿಸಿದರು.
ಅಲ್ಲ ಸರ್, ನಾನು ಅಪ್ಲಿಕೇಶನ್ ಬಂದು ಕೊಟ್ಟಿದ್ದೀನಿ. ನಾನಂತೂ ಇಲ್ಲಿ ಹಿಂದಿ ಸಬ್ಜೆಕ್ಟ್ ಹೇಳ್ತಿದ್ದೆ ಸರ್. ಹಿಂದಿ ಸಬ್ಜೆಕ್ಟ್ ಹಿಂದಿ ಶಿಕ್ಷಕ ಒಟ್ಟು ಅಪ್ಲಿಕೇಶನ್ ಅಂತೂ ಕೊಟ್ಟಿದ್ದೀನಿ. ನಾವೇನೋ ಆದ್ರೂ ಒಟ್ಟು 4 ಮಂದಿ ಶಿಕ್ಷಕರ ಇಲ್ಲಿ ಅತಿ ಶಿಕ್ಷಕಿಯಾಗಿ ಮುಂದುವರಿಸಲಿಕ್ಕೆ ನಮ್ಗೆ ಅನುಕೂಲ ಮಾಡಿಕೊಡ್ಲಿ ಅನ್ನೋ ಒಂದು ಕೋರಿಕೆಯನ್ನು ನಾವು ಕೇಳ್ಕೊತೀವಿ ಸರ್.
ಶಿಕ್ಷಣ ಪ್ರೇಮಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ ಜಾರಕಿಹೊಳಿ ಸ್ವಕ್ಷೇತ್ರದ ಅಲದಾಳ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯ, ಅತಿಥಿ ಶಿಕ್ಷಕಿಯರ ಹಾಗೂ SDMC ಸದಸ್ಯರ ಮತ್ತು ಗ್ರಾಮಸ್ಥರ ನಡುವಿನ ಗುದ್ದಾಟದಿಂದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಈಗಲಾದರೂ ಚಿಕ್ಕೋಡಿ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಆರ್ ಸೀತಾರಾಮ್ ಹಾಗೂ ಹುಕ್ಕೇರಿ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಶ್ರೀಮತಿ ಪ್ರಭಾವತಿ ಪಾಟೀಲ್ ಮಧ್ಯಸ್ಥಿಕೆ ವಹಿಸಿ ವಂಚಿತರಿಗೆ ನ್ಯಾಯ ಒದಗಿಸುವ ಕಾರ್ಯ ಮಾಡಬೇಕಾಗಿದೆ. ದೇವರು ಕೊಟ್ಟರೂ ಪೂಜಾರಿ ಕೊಡುವುದಿಲ್ಲ ಎಂಬ ನಾಣ್ಣುಡಿ ಈ ಮುಖ್ಯೋಪಾಧ್ಯಾಯರಿಗೆ ಅನ್ವಯವಾಗುತ್ತಿದೆ ಎಂಬಂತಿದೆ. Raju Bagalkote, in news, Hukkeri.